ನಿಂದ ಈಗ ಬಂದೇನಪ್ಪ?
ಹೌದಣ್ಣ, ಈಗಲೇ ಬಂದೆ.
ಮೈದುನ, ಸಬ್ ಇನ್ಸ್ಪೆಕ್ಟರ್ ಭರ್ತಿಗೆ ಹೋಗಿದ್ದು ಏನಾಯ್ತಪ್ಪ?
ತಮ್ಮಿಬ್ಬರ ಆಶೀರ್ವಾದದಿಂದ ಎಲ್ಲದರಲ್ಲೂ ಪಾಸಾಗಿದ್ದೇನೆ. ಆದರೆ ಮೆಡಿಕಲ್ ಒಂದೇ ಬಾಕಿ ಇದೆ.
ಸಂತೋಷವಾಯಿತು ತಮ್ಮ. ಅದರಲ್ಲಿ ಬಂದಾಗ ಬಂದ ನೀನು ಎಸ್ ಪಿ ಆದರೆ ಇಡೀ ಈ ಸಮಾಜವೇ ಉದ್ಧಾರವಾಗುತ್ತದೆ. ಅದೇ ನನ್ನ ಆಸೆ.
ಅದೇ ಆಸೆ ಹೊತ್ತುಕೊಂಡು ನಿನ್ನ ತಮ್ಮನಾಗೆ ಹುಟ್ಟಿದ್ದೇನಣ್ಣ. ಈ ಕಲಿಯುಗದಲ್ಲಿ ನಡೆಯುವ ಅನ್ಯಾಯ, ಅತ್ಯಾಚಾರ, ದಿನಕ್ಕೊಂದು ಕೊಲೆ, ಸುಲಿಗೆ, ಭಯೋತ್ಪಾದನೆ ನೋಡುತ್ತಿದ್ದಾರೆ. ನನ್ನಂತ ಕಲಿತ ವಿದ್ಯಾವಂತನಿಗೆ ನಾಚಿಕೆ ಬರುವಂತಾಗಿದೆ. ಅದನ್ನೆಲ್ಲ ಮಟ್ಟ ಹಾಕಲು ನನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ರೌಡಿಗಳೊಂದಿಗೆ ಹೋರಾಡಿ ಸತ್ತ ಉನ್ನಿ ಕೃಷ್ಣನಂತೆ ಇಂದಿನಿಂದ ನಾನೇ ಸಿದ್ಧನಾಗಿ ನಿಲ್ಲುವೆ.
ಯುದ್ಧಕ್ಕೆ ಸನ್ನದ್ಧನಾದಾಗಲೇ ಅಂತವರಿಗೆ ಬುದ್ಧಿ ಬರುತ್ತದೆ ತಮ್ಮ. ಆದರೆ ಏನು ಮಾಡುದು, ತಮ್ಮ ಕುಟುಂಬದ ಸುರಕ್ಷತೆಗಾಗಿ ಎಷ್ಟೋ ಅಧಿಕಾರಿಗಳು ತಮ್ಮ ಕಾಕಿಯ ಕರ್ತವ್ಯವನ್ನೇ ಮರೆತಿದ್ದು ದುರ್ದೈವದ ಸಂಗತಿ.
ಇಲ್ಲಣ್ಣ, ಇಲ್ಲ. ಕಾಡುಗಳ ಈರಪ್ಪ ನೀಡಿದ I G P Shankar Bidri ಎಂತವರ ಕೀರ್ತಿ ಇನ್ನು ಈ ಕರ್ನಾಟಕದಲ್ಲಿ ಅಜರಾಮರವಾಗಿ ಉಳಿದಿದೆ.
ಅದು ಅನೇಕರಲ್ಲಿದೆ ಮೈದುನ. ಆದರೆ ನಮ್ಮ ಅಪ್ಪ ಅಧಿಕಾರಿ ಆಗಿದ್ದಾಗ ಕೊಲೆಗೈದವರು ಈಗ ಎಲ್ಲಿ ಸಿಗುತ್ತಾರೆ?
ಇದು ಎಲ್ಲ ಲಾಭ ಯಾರಿಗೆಂದು ಎದುರಿ ಕುಳಿತರೆ ಆಗೋದಿಲ್ಲಮ್ಮ. ನಾಡಿಗಾಗಿ ವೈರಿಗಳೊಂದಿಗೆ ಹೋರಾಡಿ ಮಡಿದವನು ವೀರ ಸ್ವರ್ಗ ಸೇರುತ್ತಾನೆ. ನಿಮ್ಮ ತಂದೆಯವರು ಆ ಕಾರ್ಯ ಮಾಡಿದ್ದಾರೆ. ಆದರೆ ಒಂದು ಮಾತು ನೆನಪಲ್ಲಿಟ್ಟುಕೊಳ್ಳಿ ಅತ್ತಿಗೆ, ಮುಂದೆ ನಾನು ಪೊಲೀಸ್ ಅಧಿಕಾರಿಯಾಗಿ ಬಂದರೇನು, ಹೀಗೆ ರೈತರ ಮಗನಾಗಿ ಉಳಿದರೇನು, ಮೋಸದಿಂದ ನಿಮ್ಮ ತಂದೆಯನ್ನು ಕೊಂದ ಹಲವರು ಯಾರೇ ಆಗಿದ್ದರೂ ಸರಿ, ಸಮಯ ಸಾಧಿಸಿ ಅವರನ್ನು ಹಿಡಿದು ಕರಗವನ್ನೇ ತಂದು ನಿಮ್ಮಿಬ್ಬರ ಪವಿತ್ರವಾದ ಪಾದದ ಮುಂದೆ ಅವರನ್ನು ಗಜ ಗಜನ ಕಡಿದು ಹಾಕಿ ಅವರ ರಕ್ತದಿಂದ ಈ ಭೂತಾಗಿ ಅರ್ಪಿಸದಿದ್ದರೆ ನನ್ನ ಹೆಸರು ಕಲಿಯುಗದ ವೀರ ಅರ್ಜುನನೇ ಅಲ್ಲ. ಇದಕ್ಕೆ ನಿಮ್ಮ ಪವಿತ್ರವಾದ ಪಾದವೇ ಸಾಕ್ಷಿ.
ಬಾ ಅರ್ಜುನ ಬಾ, ನಿನ್ನಂತ ತಮ್ಮನನ್ನು ಪಡೆದ ನಾನೇ ಭಾಗ್ಯಶಾಲಿ. ಬನ್ನಿ, ಈ ಆತೀವ ಸಂತೋಷದಲ್ಲಿ ಎಲ್ಲರೂ ಕೂಡಿ ಆಡೋಣ.